ನನ್ನ ಕಂಪನಿ ರಸ್ತೆಗೆ ಬರ್ಬೇಕು ಅಂತ ಆಸೆನಾ ನಿಂದು? ನೀನು ಮೋಸ ಮಾಡ್ಬೋದು, ಅವನಲ್ಲ. ಅವನನ್ನ ನಂಬೋದು.
ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ.
ಮಾಡ್ತೀನಿ, ನಾನು ಆ ಕೆಲಸನ ಮಾಡ್ತೀನಿ ಲೀಲಾ.
ಅಂತ ಹೇಳ್ತಿದ್ದ ಹಾಗೆ ಶ್ರೀಲೀಲಾ ವಾಪಸ್ ಬಂದು ಅಮೋಘನನ್ನ ತಪ್ಕೋತಾಳೆ. ತುಂಬಾ ವರ್ಷ ಆದ್ಮೇಲೆ ಶ್ರೀಲೀಲಾ ಅವನನ್ನ ತಪ್ಕೊಂಡಿದ್ರಿಂದ ಅಮೋಘ ಖುಷಿಯಾದ.
ನಾನಿವಾಗ್ಲೇ ಬಾಲಂಗ್ ಫೋನ್ ಮಾಡ್ತೀನಿ.
ಶ್ರೀಲೀಲಾ ಬಾಲನ್ಗೆ ಇದನ್ನ ತಕ್ಷಣ ಹೇಳೋಣ ಅಂತ ಫೋನ್ ಮಾಡಿ,
Hi.
Hello Bala, sorry to trouble you. ನನ್ನ ಹಸ್ಬೆಂಡ್ ಕೆಲ್ಸದ ವಿಚಾರ ಮಾತಾಡ್ಬೇಕಿತ್ತು.
ಸರಿ, ನಾಳೆ ಆಫೀಸಿಗೆ ಬರಕ್ ಹೇಳು.
Thank you, thank you so much. Amogh, Bala ನಿಂಗೆ ಜಾಬ್ ಆಫರ್ ಮಾಡಕ್ಕೆ ರೆಡಿ ಇದ್ದಾರೆ. I am so happy for you.
ಅಂತ ಹೇಳ್ತಾ ಸಂತೋಷ ಪಡ್ತಾಳೆ ಲೀಲಾ. ಬಾಲ ಮೇಲೆ ಅವಳಿಗೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಫೋನ್ ಇಡೋ ಬಾಲನನ್ನ ನೋಡಿ ಮ್ಯಾನೇಜರ್,
ಏನು ಕೆಲಸ ಬೇರೆ ಕೊಡ್ತೀಯ ಇವಾಗ?